ಸರ್, ರೂಲ್ 16 60 ಒಂದಕ್ಕೆ ಒಂದು ಕೇಡ್ರ್ ಇತ್ತಲ್ಲ, ಅದನ್ನ ವಾಪಸ್ ನೀವು ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹೌದು. ಹೌದು ಸರ್, ಅದು ನಮ್ಮ ಇಲಾಖೆಯಲ್ಲಿ ಮಾತ್ರ ಕಿತ್ತಾಕಿರೋದು. ಇನ್ನೆಲ್ಲ ಇಲಾಖೆಯಲ್ಲೂ ಇದೆ. ಒನ್ ಟೈಮ್ಗೆ ರೂಲ್ 6 ಅಲ್ಲಿ ಹೋಗೋಕ್ಕೆ ಒನ್ ಟೈಮ್ ರೂಲ್ ಇಲ್ಲ, ಟೀಚರ್ಸಲ್ಲಿ ಇದೆ ಸರ್.
ಇಲ್ಲ ಇಲ್ಲ, ಎಲ್ಲ ತೆಗ್ದು, ಎಲ್ಲ ತೆಗ್ದಿದ್ದಾರೆ, ಎಲ್ಲ ತೆಗ್ದಿದ್ದಾರೆ. ರಿವೋಕ್ ಆಗಿದೆ. ಇಲ್ಲ, 16ಗೆ ರಿವೋಕ್ ಆಗಿದೆ.
ಅದೊಂದು ಮಾಡಿ ಅಂತ ಅದೊಂದು ಮೇನ್ ಡಿಮ್ಯಾಂಡ್ ಇದೆ.
7 ಇಯರ್ಸ್ ಅಂತ ಪೊಲೀಸ್ ಇಲಾಖೆ ಮಾಡಿದ್ದಾರೆ ಸರ್.
ಸರಿ ಸರಿ.
7 ಇಯರ್ಸ್ ಸರ್ವಿಸ್
ಡೆಪ್ಯುಟೇಷನ್ 5 ಇಯರ್ಸ್
ಪೊಲೀಸ್ ಇಲಾಖೆಯಿಂದ 7 ಇಯರ್ಸ್ ಮಾಡಿಬಿಟ್ಟು ಸೇವಾ ಜ್ಯೇಷ್ಠತೆ ಮಾಡಿಬಿಟ್ಟು ನೆಕ್ಸ್ಟ್ ಬೇರೆ ಯಾವ ಜಿಲ್ಲೆಗೆ ಹೋಗ್ತೀವಿ, ಆ ಜಿಲ್ಲೆಯ ಕೊನೆಯ ಜ್ಯೇಷ್ಠತೆಯನ್ನು ಅಂದರೆ ಹಾಂ ಸರ್, ಆ ಥರ ಎಲ್ಲ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ ಸರ್.
ಹೋಗ್ಬೋದು. ವಿಲ್ಲಿಂಗ್ ಮೇಲೆ ಹೋದ್ರೆ ಲಾಸ್ಟ್ ಪರ್ಸನ್ ಆಗಿ ಹೋಗ್ಬೋದು.
ಇದೆ ಇದೆ ಸರ್.
ನಮ್ಮಲ್ಲಿ
ನಾವು ಅದು 7 ಇಯರ್ಸ್ಗೆ ಕೊಡಿ ಅಂತ ಕೇಳ್ತಾ ಇದೀವಿ ಸರ್.
ಒನ್ ಟೈಮ್ ಸರ್, ನಿಮ್ಮ ಸರ್ವಿಸಲ್ಲಿ ಒನ್ ಟೈಮ್ ಸರ್ ಆ ಕೇಡರ್.
ಅದೊಂದು ಆಗಿಲ್ಲ. ಆಮೇಲೆ ಅದೇ ಅದರಲ್ಲೇ ಸುಮಾರು ಬ್ರೀಫ್ ಮಾಡಿದ್ದೀವಿ, ನಾಲ್ಕರಲ್ಲೇ ಸುಮಾರು ಬರ್ತದೆ ಅದು. ನೆಕ್ಸ್ಟು ಇನ್ನೊಂದು ಈ ಪೌತಿ ಖಾತೆ ಆಂದೋಲನ ಅಂತ ಅಂದ್ಬಿಟ್ಟು ಏನೋ ಒಂದು ಮಾಡ್ತಾ ಇದ್ದಾರೆ ಸರ್ ಸರ್ಕಾರದಿಂದ. ಅದು ಈ ಪೌತಿ ಖಾತೆ ಅಂದ್ಬಿಟ್ಟು ಮೊಬೈಲ್ ಆ್ಯಪಲ್ಲೇ ಮಾಡ್ತಾ ಇದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಒಂದು ಸರ್ಕಾರದಿಂದ ಒಂದು SOP ಮಾಡ್ಕೊಳ್ಳಿ, ನಮಗೂ ಮಾರ್ಗಸೂಚಿ ಕೊಡಿ. ಈ ಪೌತಿ ಖಾತೆ ಅಂತ ಮಾಡೋದು ಇದು ಬಹಳ ದೊಡ್ಡ ಒಂದು ಪ್ರಾಜೆಕ್ಟು. ಯಾಕಂದ್ರೆ ಒಬ್ಬರಿಂದ ಇನ್ನೊಬ್ಬರ ಹಕ್ಕನ್ನು ಸೃಷ್ಟಿ ಮಾಡುವಂಥದ್ದು ಇದು. ಇದರಲ್ಲಿ ಹಲವು ಲೋಪದೋಷಗಳಾಗ್ತದೆ. ಏನೂ ಇಲ್ಲದೆ ಅಂತ ಸಂದರ್ಭದಲ್ಲಿ ಪೋತಿ ಖಾತೆ ಆದಾಗ ಏನಾದ್ರು ತಪ್ಪಾದಾಗ ಡೈರೆಕ್ಟಾಗಿ ಹೋಗೋದು, ಲೋಕಾಯುಕ್ತ ದೂರು ಕೊಡೋದು, FIRಗಳು ಮಾಡೋದು, ಈ ಥರ ಸುಮಾರು ಪ್ರಕರಣಗಳು ಈಗ ಆಲ್ರೆಡಿ ಚಾಲ್ತಿಯಲ್ಲಿದೆ. ಮತ್ತೆ ಇಂಥ ಪ್ರಕರಣಗಳು ಅತಿ ಹೆಚ್ಚು ಇದಾಗ್ತದೆ. ಅದ್ರ ಬದಲು ನೀವು ಈ ಆಂದೋಲನ ಜಾರಿ ತರೋಕ್ಕೆ ಮುಂಚೆ ಒಂದು ಮಾರ್ಗಸೂಚಿಯನ್ನು ನಮಗೆ ಕೊಡಿ. ಆ ಮಾರ್ಗಸೂಚಿ ಪ್ರಕಾರ ಇಂಥ ಆಂದೋಲನದಲ್ಲಿ ಯಾವುದೇ ಒಂದು ತಪ್ಪುಗಳಾದರೆ ಅದು ಮೇಲ್ಮನವಿಲೇ ಅದನ್ನು ಬಗೆಹರಿಸ್ಕೋಬೇಕು ಅಂತ, ಸಂಬಂಧಪಟ್ಟ ನೌಕರರ ಮೇಲೆ ಯಾವುದೇ ಆ್ಯಕ್ಷನ್ ಆಗ್ಬೋದು ಅನ್ನೋದನ್ನ ನಾವೊಂದು ಮಾರ್ಗಸೂಚಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದನ್ನು ಅವ್ರು ಕೊಡ್ತಾ ಇಲ್ಲ. ಅದೊಂದು ಡಿಮ್ಯಾಂಡ್ ಇದೆ. ಆಮೇಲೆ ಚಿಕ್ಕಮಗಳೂರು ಸಣ್ಣ ಒಂದು ಕಾರಣ ಇಟ್ಕೊಂಡು ಏನೋ ಗೂಗಲ್ ಮೀಟ್ಗೆ ಅಟೆಂಡ್ ಆಗ್ತೀವಿ, ಅದೊಂದು ಇದೆ. ಪ್ರಾಬ್ಲಮ್ ತಗೊಳ್ಳಲ್ಲ ಸರ್. ನಮ್ಮ ಬ್ರಾಂಚಸ್ ಎಲ್ಲ ತುಂಬ ಬರ್ತೀವಿ. ಮಾಡೋದಾದ್ರೆ 8,500 ಜನ ಏಕಕಾಲದಲ್ಲಿ ಅದಾಲತ್ ಮುಷ್ಕರ ವಾಪಸ್ ತಗೊಳ್ಳೋ ಮಾತ್ರ.
ಟೋಟಲ್ ಸ್ಟ್ರೆಂತ್ ಇರೋದು ಇಲ್ಲಿ 8,500
8,500 ಜನ ಇದೀವಿ ಸರ್ ಇಡೀ ರಾಜ್ಯದಲ್ಲಿ.
ರಾಜ್ಯದಲ್ಲಿ. ಒಂದೇ ಕೇಡರ್, ವಿಲೇಜ್ ಮಾತಾಡಿ, ಮಾತಾಡ್ತೀನಿ.
ನಾವು ಒಂದೇ ಕೇಡರ್, ವಿಲೇಜ್ ಅಕೌಂಟೆಂಟ್ ಕೇಡರ್ ಒಂದೇ ಕೇಡರ್. ಸರಿ ಸರಿ ಸರಿ.
ಈಗಾಗಲೇ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡು ಸುಮಾರು 5 ದಿನಗಳಾಗಿದೆ. ತಕ್ಷಣ ಸರ್ಕಾರದ ಮುಖ್ಯಸ್ಥರು ಮತ್ತು ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಾಹೇಬರು ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳು ಕೂಡಲೇ ಈ ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಪದಾಧಿಕಾರಿಗಳ ಸಭೆಯನ್ನು ಕರೆದು ಅವರ ನ್ಯಾಯಯುತವಾದ ಬೇಡಿಕೆಗಳ ಈಡೇರಿಕೆಗೆ ದಯವಿಟ್ಟು ಕ್ರಮ ವಹಿಸಬೇಕು. ಅವ್ರು ಇಟ್ಟಿರುವಂಥ ಬೇಡಿಕೆಗಳಲ್ಲಿ ಸರ್ಕಾರಕ್ಕೆ ಯಾವುದೇ ರೀತಿಯ ಆರ್ಥಿಕ ಹೊರೆಯಾಗುವಂಥ ಯಾವುದೇ ಅಂತ ಉನ್ನತವಾದ ಬೇಡಿಕೆಗಳು ಏನು ಕೂಡ ಹೊರೆಯಾಗುವಂಥ ಬೇಡಿಕೆಗಳಿಲ್ಲ. ಅವರು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಕೂಡ ಕೇಳ್ಕೊಂಡಿರೋದು ನಿಜಕ್ಕೂ ಕೂಡ ನ್ಯಾಯಯುತವಾಗಿದೆ ಅಂತ ನಾನು ಕೂಡ ಭಾವಿಸ್ಕೊಳ್ತೇನೆ. ಯಾಕೆಂದ್ರೆ ಅವರು ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕನಿಷ್ಠ ಕಚೇರಿಯ ಸೌಲಭ್ಯ ಕೂಡ ಮತ್ತು ಅಲ್ಲಿನ ಪೀಠೋಪಕರಣ ವ್ಯವಸ್ಥೆಗಳು ಕೂಡ ಇಲ್ದೇನೆ ಬೇರೆಯವರು ಎಲ್ಲೋ ಅಲ್ಲಿ ಇರುವಂಥ ಗ್ರಾಮಸ್ಥರ ಮನೆಯ ಜಗಲಿ ಮೇಲೆ ಕೂತ್ಕೊಂಡು ಅವರು ಸರ್ಕಾರದ ಕಾರ್ಯವನ್ನು ನಿರ್ವಹಿಸುವುದು ನಿಜಕ್ಕೂ ಕೂಡ ವಿಷಾದಕರ ಸಂಗತಿ. ಈ ನಿಟ್ಟಿನಲ್ಲಿ ಬಹಳ ಸರಳವಾದ, ಸರ್ಕಾರಕ್ಕೆ ಅಂತ ಏನು ಹೊರೆ ಆಗದೇ ಇರುವಂತಹ ಒಂದು ಸರಳವಾದ ಈ ಬೇಡಿಕೆಗಳನ್ನ ತಕ್ಷಣದಲ್ಲೇ ಮಾನ್ಯ ಘನ ಸರ್ಕಾರ, ಕೃಷ್ಣ ಬೈರೇಗೌಡ ಸಾಹೇಬರು ಮತ್ತು ಹಿರಿಯ ಅಧಿಕಾರಿಗಳು ತಕ್ಷಣದಲ್ಲೇ ಈ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಜಿಲ್ಲಾ ಹಂತದ, ತಾಲೂಕು ಹಂತದ ಪದಾಧಿಕಾರಿಗಳನ್ನ ಕರೆದು ಅವರು ಮುಷ್ಕರವನ್ನು ವಾಪಸ್ ಪಡ್ಕೊಳ್ಳಿಕ್ಕೆ ಒಂದು ಬೇಡಿಕೆಯನ್ನ ಈಡೇರಿಸಲಿ ಒಂದು ಪ್ರಯತ್ನವನ್ನು ಮಾಡಿ ಅವರಿಗೆ ಸಹಕಾರವನ್ನು ನೀಡಬೇಕು. ದಯವಿಟ್ಟು ಸಂಘರ್ಷಕ್ಕೆ ಇಳಿಯಕ್ಕೆ ಅವಕಾಶವನ್ನು ಮಾಡಿಕೊಡಬಾರ್ದು. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡ್ದಂಗೆ ಏನು ರಾಜ್ಯದ ಸರ್ಕಾರದ ಏನು ಸವಲತ್ತುಗಳಿದೆ ಅದನ್ನು ಗ್ರಾಮ ಮಟ್ಟಕ್ಕೆ ತಲುಪಿಸುವಂತ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಮನವಿಗೆ ತತ್ಕ್ಷಣದಲ್ಲೇ ಸ್ಪಂದಿಸಬೇಕು ಅಂತ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪರವಾಗಿ ನಾನು ಮನವಿಯನ್ನು ಮಾಡ್ತೇನೆ. ತಮಗೂ ಕೂಡ ಧನ್ಯವಾದಗಳು, ಎಲ್ಲ ಮಾಧ್ಯಮ ಬಂಧುಗಳು ಕೂಡ ಧನ್ಯವಾದಗಳು.